ಕಾರಣಿಕ ಕ್ಷೇತ್ರವಾಗಿರುವ ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ನೂತನ ಭಂಡಾರಮನೆ ನಿರ್ಮಾಣ ಕುರಿತಂತೆ ಇತ್ತೀಚೆಗೆ ನಡೆದ ತಾಂಬೂಲ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದಂತೆ ಕ್ಷೇತ್ರದ ಪಕ್ಕದಲ್ಲಿಯೇ ನೂತನ ಭಂಡಾರಮನೆ ನಿರ್ಮಿಸಬೇಕಿದೆ ಎಂದು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಕೃಷ್ಣಶೆಟ್ಟಿ ತಾಮಾರು ಹೇಳಿದ್ದಾರೆ. ತೊಕ್ಕೋಟು ಪ್ರೆಸ್ ಕ್ಲಬ್ನಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಂಡಾಣ ಕ್ಷೇತ್ರದ ಭಂಡಾರ ಮನೆ ಇನ್ನೂ ಕೂಡ ಕ್ಷೇತ್ರದ ಆಸ್ತಿಯಾಗಿರದೆ ಖಾಸಗಿ ಮನೆತನದ ಹೆಸರಿನಲ್ಲಿದ್ದು, ಕ್ಷೇತ್ರದ ಹೆಸರಿನಲ್ಲಿಯೇ ಪರಭಾರೆ ಮಾಡಿಕೊಡುವುದಾಗಿ ಜಾಗದ ಮಾಲೀಕರು ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಿರುವುದರಿಂದ ಭಂಡಾರ ಮನೆ ಎಂಬುದು ಕ್ಷೇತ್ರದ ಹೆಸರಿನಲ್ಲಿಯೇ ನೋಂದಣಿ ಆಗಿರಬೇಕು ಎಂದು ವ್ಯವಸ್ಥಾಪನಾ ಸಮಿತಿ ನಿರ್ಧಾರ ಕೈಗೊಂಡಿದ್ದು, ಆ ನಿಟ್ಟಿನಲ್ಲಿ ಇರಿಸಲಾದ ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಂತೆ ಕ್ಷೇತ್ರದ ಪಕ್ಕದಲ್ಲಿಯೇ ಸುಂದರವಾದ ಭಂಡಾರಮನೆ ನಿರ್ಮಾಣ ಸಂಕಲ್ಪ ಮಾಡಲಾಗಿದೆ. ಅದರಂತೆ ಜನವರಿ 8ರಂದು ಬೆಳಿಗ್ಗೆ ಶಿಲಾನ್ಯಾಸ ನಡೆಯಲಿದೆ ಎಂದರು. ದಾನಿಯೊಬ್ಬರು 5 ಸೆನ್ಸು ಸ್ಥಳವನ್ನು ಭಂಡಾರಮನೆ ನಿರ್ಮಾಣಕ್ಕೆಂದು ಖರೀದಿಸಿಕೊಟ್ಟಿದ್ದಾರೆ. ಸೋಮವಾರ ನಡೆಯುವ ಶಿಲಾನ್ಯಾಸ ಸಮಾರಂಭದಲ್ಲಿ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್, ಶಿಲ್ಪಿಗಳಾದ ರಮೇಶ್ ಕಾರಂತ ಬೆದ್ರಡ್ಕ, ಕಾಳಿಕಾಂಬ ದೇವಸ್ಥಾನದ ಅಧ್ಯಕ್ಷರಾದ ಸುಂದರ ಆಚಾರ್ಯ ಸೇರಿದಂತೆ ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಭಂಡಾರಮನೆ ಕ್ಷೇತ್ರದ ಹೆಸರಿನಲ್ಲಿರದೆ ಖಾಸಗಿ ವ್ಯಕ್ತಿಗಳ ಹೆಸರಿನಲ್ಲಿದ್ದು ಕ್ಷೇತ್ರದ ಹೆಸರಿಗೆ ಬರೆದುಕೊಡುವ ಭರವಸೆ ಈಡೇರಿಸದೆ ಇದ್ದುದರಿಂದ ತಾಂಬೂಲ ಪ್ರಶ್ನೆಯ ಸಂದರ್ಭ ಮತ್ತೆ ಕೇಳಲಾಗಿದೆ. ಆಗಲೂ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದರಿಂದ ತಾಂಬೂಲ ಪ್ರಶ್ನೆಯಲ್ಲಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಯಿತು ಎಂದು ತಿಳಿಸಿದರು.
ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು. ಅಲ್ಲಿ ಇತ್ತೀಚೆಗೆ ಒಂದು ದಿವಸದ್ದು ತಾಂಬೂಲ ಪ್ರಶ್ನೆ ನಡೆದಿತ್ತು. ಆ ತಾಂಬೂಲ ಪ್ರಶ್ನೆ ನಡೆಯುವ ಮೊದಲೇ ಒಂದು 2 ದಿವಸದ ಪತ್ರಿಕಾಗೋಷ್ಠಿ ಮಾಡಿ ನಾವು ಎಲ್ಲರಿಗೆ ತಿಳಿಸಿದ್ದೇವೆ. ಸಾಧಾರಣ ಒಂದು 2 ವರ್ಷಕ್ಕೆ ಮೊದಲು ಒಂದು 10 ದಿವಸದ್ದು ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗಿತ್ತು. ಆ ಪ್ರಶ್ನೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹಾಗೂ ಕ್ಷೇತ್ರದ ಕೆಲವು ಸ್ವತ್ತುಗಳ ಬಗ್ಗೆ ಬಂದಿತ್ತು. ಅದು ಭಂಡಾರ ಮನೆ ಕ್ಷೇತ್ರದ್ದು ಕ್ಷೇತ್ರ ಇಲ್ಲ, ಹೆಸರಲ್ಲಿ ಇಲ್ಲ ಅಂತ ಹೇಳಿ ಕಾರಣ ಭಂಡಾರ ಮನೆ ಖಾಸಗಿ ಸ್ಥಳದಲ್ಲಿ ಇದ್ದ ಕಾರಣ ಅವರನ್ನು ಆ ಪ್ರಶ್ನೆಯ ಹೊತ್ತೆಯಲ್ಲಿ ಅವರನ್ನು ತರಿಸಿ ಅವರು ಭರವಸೆ ಕೊಟ್ಟಿದ್ದರು, ಶೀಘ್ರದಲ್ಲೇ ಕ್ಷೇತ್ರಕ್ಕೆ ಭಂಡಾರ ಮನೆಯನ್ನು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೇವೆ ಅಂತೇಳಿ ಅವರು ಹೇಳಿ ಸಾಧಾರಣ ಅಷ್ಟಮಂಗಲ ಪ್ರಶ್ನೆಯಾಗಿ 2 ವರ್ಷ ಕಳೆದಿತ್ತು. ಆ ಹೊತ್ತಲ್ಲಿ ನಾವು ಅಷ್ಟಮಂಗಲ ಪ್ರಶ್ನೆ ಕೇಳಿದ್ದೀವಿ. ಅವರು ಭಂಡಾರ ಮನೆ ಕೊಡದಿದ್ದರೆ ನಾವು ಏನು ಪರ್ಯಾಯ ವ್ಯವಸ್ಥೆ ಏನು ಆ ಹೊತ್ತಿನಲ್ಲಿ ಅದಕ್ಕೆ ನಾವು ಚಿಂತನೆ ಮಾಡುವ ಅಂತೇಳಿ ಜ್ಯೋತಿಷ್ಯರು ಹೇಳಿದರು. ಆ ಪ್ರಕಾರ ಮೊನ್ನೆ ಕಳೆದ ನವೆಂಬರ್ 29 ತಾರೀಕಿಗೆ ಒಂದು ತಾಂಬೂಲ ಪ್ರಶ್ನೆ ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ಇಟ್ಟಿದ್ದೀವಿ. ಹೆಸರಾಂತ ಜ್ಯೋತಿಷರಾದ ನಾರಾಯಣ ಪದುವಲ್ರು ಹಾಗೆಯೇ ಜಯೇಶ್ ಪದುವಲ್ರು ಕುಂಬ್ಳೆ ಅವರು ಪ್ರಶ್ನೆಯಲ್ಲಿ ಇದ್ದರು. ನಾವು ತುಂಬ ಜನಲ್ಲಿ ಸೇರಿದ್ವಿ. ಆ ಪ್ರಶ್ನೆಯಲ್ಲಿ ಕಂಡು ಬಂದದ್ದನ್ನು ಚುಟುಕಾಗಿ ನಾನು ಸ್ವಲ್ಪ ವಿವರಣೆ ಕೊಡಲಿಕ್ಕೆ ಇದ್ದೇನೆ. ಆ ಪ್ರಶ್ನೆ ನಡೀತಾ ಇರುವಾಗ ಭಂಡಾರ ಮನೆಯ ಬಗ್ಗೆ ಅವರು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೊಡ್ತೇನೆ ಅಂತ ಹೇಳಿದವರು ಅದು ಕೊಡದೇ ಇದ್ದ ಕಾರಣ ಅವರಿಗೆ ಪ್ರಶ್ನೆಯನ್ನು ಸ್ವಲ್ಪ ಅರ್ಧದಲ್ಲಿ ನಿಲ್ಲಿಸಿ ನಾವುಗಳು ಒಂದು 4 ಜನ ಅವರಿಗೆ ಹೋಗಿ ಪುನಃ ಭಂಡಾರ ಖಾಸಗಿ ಸ್ಥಳದ ಮಾಲೀಕರಾದ ಅವರ ಮನೆಯಲ್ಲಿ ಹೋಗಿ ನಾವು ವಿನಂತಿ ಮಾಡಿದ್ದೇವೆ. ಭಂಡಾರ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನೀವು ಹೇಳಿದ್ದೀರಿ, ಭರವಸೆ ಕೊಟ್ಟಿದ್ದೀರಿ, ಈ ಪ್ರಶ್ನೆ ನಡೀತಾ ಇದೆ ಈಗ ತಾಂಬೂಲ ಪ್ರಶ್ನೆ, ಒಂದು ಗಳಿಗೆ ನೀವು ಬನ್ನಿ ಅಂತೇಳಿ. ಅವರು ಹೋದವರಿಗೆ ಸಹಕಾರ ಕೊಡಲಿಲ್ಲ, ಅವರು ಆ ಪ್ರಶ್ನೆ ನಡೀಲಿಕ್ಕೆ ಸಹಕಾರ ಕೊಡಲಿಲ್ಲ. ಆದ ಕಾರಣ ಅವರು ಭಂಡಾರ ಮನೆಯನ್ನು ಕ್ಷೇತ್ರಕ್ಕೆ ಅವರು ರಿಜಿಸ್ಟ್ರೇಷನ್ ಮಾಡಿ ಕೊಡಲಿಲ್ಲ. ಅಲ್ಲಿ ಚರ್ಚೆ ಆಯಿತು ಮಧ್ಯಾಹ್ನ ನಂತರ ಭಂಡಾರ ಮನೆಯ ಬಗ್ಗೆ, ಅದೇ ಪರ್ಯಾಯ ವ್ಯವಸ್ಥೆ ಏನು ಅಂತ ಹೇಳಿ. ಊರವರು ಕೇಳಿದ್ದಕ್ಕೆ ಪ್ರಶ್ನೆಯಲ್ಲಿ ಕಂಡು ಬಂದ ಪ್ರಕಾರ ಕ್ಷೇತ್ರದ ಪಕ್ಕದಲ್ಲಿ ದೈವಗಳಿಗೆ ಭಂಡಾರ ಮನೆ ಆಗಬೇಕು. ಒಂದು ವೇಳೆ ಇನ್ನು ಮುಂದಕ್ಕೆ ಅವರು ಕೊಟ್ಟರೂ ಕೂಡ 2 ವರ್ಷದಲ್ಲಿ ಭಂಡಾರ ಮನೆ ಬೇರೆಯೇ ಆಗಬೇಕು, ಅದು ಅದಕ್ಕೆ ತಕರಾರು ಬರ್ತದೆ ಅಂತ ಹೇಳಿದರು. ಅಂದರೆ ಕಾರಣ ಇಷ್ಟೇ, ಸಾಧಾರಣ ಈಗ ಬರುವಂಥ ಭಂಡಾರ ಮನೆ ಇಂದ ಬರುವಾಗಲೇ 9 ಖಾಸಗಿ ಸ್ಥಳದವರ ದಾಟಿ ಬರಬೇಕು. ಅಲ್ಲಿ ಏನು ಹೆಚ್ಚು ಕಡಿಮೆ ಆದರೆ ತೊಂದರೆ ಆದೀತು. ಆದ ಕಾರಣ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಹೇಗೆ ಕಂಡು ಬಂದಿತೋ ಹಾಗೆಯೇ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಕ್ಷೇತ್ರದ ಪಕ್ಕದಲ್ಲಿ ನಾವೊಂದು ಸುಚಿತ್ತವಾದ ಚಂದ ಕಾಣುವಂಥ ಒಂದು ಭಂಡಾರ ಮನೆ ಮಾಡಬೇಕು ಅಂತೇಳಿ ನಾವು ವ್ಯವಸ್ಥಾಪನಾ ಸಮಿತಿ ತೀರ್ಮಾನ ಮಾಡಿದ್ದೇವೆ. ಆ ಭಂಡಾರ ಮನೆ ಮಾಡಲಿಕ್ಕೆ ದಾನಿಗಳು ಸ್ಥಳ ಖರೀದಿ ಮಾಡಿ ಕೊಟ್ಟಿದ್ದಾರೆ. ಆ ಭಂಡಾರ ಮನೆಯದ ನಾಳದು 8/1/2024 ಸೋಮವಾರದಂದು 9:15 ಗಂಟೆಗೆ ಅಲ್ಲಿ ಮುಹೂರ್ತ ಆಗಲಿಕ್ಕೆ ಉಂಟು. ಕೊಂಡಾಣ ಕ್ಷೇತ್ರದ ಪಕ್ಕದಲ್ಲಿ ಕೆಸರು ಕಲ್ಲು ಹಾಕಲಿಕ್ಕೆ ಉಂಟು. ಆ ಕೆಸರು ಕಲ್ಲು ಹಾಕುವ ಹೊತ್ತಿನಲ್ಲಿ ಉಪಸ್ಥಿತಿ ಇರುವವರು ನಮ್ಮ ಹಿರಿಯರಾದ ಡಾಕ್ಟರ್ ಪ್ರಭಾಕರ ಭಟ್ರು ಕಲ್ಲಡ್ಕ, ರಾಷ್ಟ್ರೀಯ ಸೇವಾ ಸಂಘ, ಹಾಗೆಯೇ ವಾಸ್ತುಶಿಲ್ಪ ರಮೇಶ್ ಕಾರಂತರು ಬೆದ್ರಡ್ಕ, ಇನ್ನೊಬ್ಬರು ಹಿರಿಯರಾದ ವಾಸ್ತುಶಿಲ್ಪರ ಶಿಲ್ಪಿ ಸುಂದರಾಚಾರ್ ಕಾಳಿಕಾಂಬ ದೇವಸ್ಥಾನದ ಅಧ್ಯಕ್ಷರು, ಅವರ ಉಪಸ್ಥಿತಿಯಲ್ಲಿ ನಾವು ಕೆಸರುಗಲ್ಲು ಹಾಕ್ತೇವೆ. ಭಂಡಾರ ಮನೆಯನ್ನು ನಾವು ಪ್ರಾರಂಭ ಮಾಡ್ತೇವೆ. ಅದಕ್ಕೆಲ್ಲರಿಗೆ ಇವತ್ತಿನ ಮಾಧ್ಯಮದ ಎಲ್ಲ ಮನೆಗೆ ಹೋಗಿ ವಿನಂತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪತ್ರದ ಮೂಲಕ ಹಾಗೆಯೇ ಮಾಧ್ಯಮದ ಮೂಲಕ ನಾವು ವಿನಂತಿ ಮಾಡುವುದೇನು ಅಂತ ಹೇಳಿದರೆ, ಆಗುವಂಥ ಭಂಡಾರ ಮನೆಗೆ ಊರವರು ಹಾಗೂ ಭಕ್ತಾದಿಗಳು ಪೂರ್ಣ ಸಹಕಾರ ಕೊಡಬೇಕು. ಮೊನ್ನೆ ಜೀರ್ಣೋದ್ಧಾರ ಆಗುವಾಗ ಸಹಕಾರ ವಸ್ತು ರೂಪದಲ್ಲಿ ಅಥವಾ ಹಣದ ರೂಪದಲ್ಲಿ ಸಹಕಾರ ಕೊಡಲಿಕ್ಕೆ ಆಗದವರು ಈಗ ಆಗುವಂಥ ಭಂಡಾರ ಮನೆಗೆ ಸಹಕಾರ ಕೊಡಬಹುದು. ಒಂದು ವೇಳೆ ಸಹಕಾರ ಕೊಡದಿದ್ದರೂ ನಿಮ್ಮ ಪೂರ್ಣ ಮನಸ್ಸಿನಿಂದ ವಿಶ್ವಾಸದಲ್ಲಿ ಸಹಕರಿಸಿ ಒಳ್ಳೆಯ ನಮ್ಮ ಕೊಂಡಾಣ ಕ್ಷೇತ್ರ ಬೆಳಗಲಿ, ಇನ್ನು ಉನ್ನತ ಮಟ್ಟಕ್ಕೆ ಬೆಳಗಬೇಕು. ಅಲ್ಲಿ ಕೊಂಡಾಣ ಕ್ಷೇತ್ರ ಅಂತೆ ಇನ್ನು ಮುಂದಕ್ಕೂ ಚಂದ ಕಾಣಿ ಕೊಡಬೇಕು ಅಂತೇಳಿ ಊರವರ ಹತ್ರ ಮತ್ತು ಎಲ್ಲ ಭಕ್ತಾದಿಗಳ ಹತ್ರ ಕೈ ಮುಗಿದು ನಾವು ವಿನಂತಿ ಮಾಡುವುದೇಂತ ಹೇಳಿದರೆ, ಸಹಕರಿಸಿ ಒಟ್ಟಿಗೆ ಸೇರಿ ಮಾಡಿಕೊಂಡು ಹೋಗುವ. ಎಲ್ಲ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯ ಇದ್ದರೆ ಧಾರ್ಮಿಕ ಕ್ಷೇತ್ರಕ್ಕೆ ತರುವುದು ಬೇಡ ಅಂತೇಳಿ ಎಲ್ಲರ ಹತ್ರ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಈಗ ನಮ್ಮ ಜಿಲ್ಲಾ ಇದು PWD engineer ಒಂದು ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದಾರೆ. ಅದು ಸ್ಯಾಂಕ್ಷನ್ ಎಲ್ಲ ಆಗಿದೆ. ಅದರ ಸರ್ಕಾರ ಕಟ್ಟುವಂಥ ಹಣವನ್ನೆಲ್ಲ ಕಟ್ಟಿದ್ದೇವೆ. 73 ಲಕ್ಷ ಅಂತ ಕೊಟ್ಟಿದ್ದಾರೆ. ಅಷ್ಟಕ್ಕೆ ಆಗುವುದಿಲ್ಲ, ನಾವು ಕೂಲಿ ಆಳಿನಿಂದ ಮಾಡಿಸುವುದು, ಎಲ್ಲ ಸಾಮಗ್ರಿಗೆಲ್ಲ ನಾವೇ ತರಿಸುವುದು. ಆದ ಕಾರಣ ನಮಗೆ ಖರ್ಚು ವೆಚ್ಚ ತುಂಬ ಬರಲಿಕ್ಕಿಲ್ಲ. ನಾವು ಪ್ರಾರಂಭ ಮಾಡ್ತೇವೆ. ನಮ್ಮ ವ್ಯವಸ್ಥಾ 9 ಜನರ ವ್ಯವಸ್ಥಾಪನಾ ಸಮಿತಿಯ ಜವಾಬ್ದಾರಿಯನ್ನು ನಾವು ನಿರ್ವಹಿಸ್ತಾ ಇದ್ದೇವೆ. ಒಳ್ಳೆಯ ರೀತಿಯಲ್ಲಿ ಜೀರ್ಣೋದ್ಧಾರ ಆಗಿದೆ. ಇದೊಂದು ಭಂಡಾರ ಮನೆ ಆಗಬೇಕು ನಮ್ಮ ಅವಧಿಯಲ್ಲಿ. ಮತ್ತು ಒಂದು ವಿನಂತಿ, ಇಷ್ಟರವರೆಗೆ ಮೊನ್ನೆ ತಾಂಬೂಲ ಪ್ರಶ್ನೆಯಾಗಿ ಇವತ್ತಿಗೆ 1 ತಿಂಗಳು 8 ದಿವಸ ಆಯಿತು, ಅವರದ್ದು ಏನು ಉತ್ತರ ಇಲ್ಲ. ಆದ ಕಾರಣ ಇದನ್ನು ನಾವು ಮುಂದುವರಿಸ್ತಾ ಇದ್ದೇವೆ.
ಇದು ನೀವೀಗ ತಾಂಬೂಲ ಪ್ರಶ್ನೆ ಇಡುವುದಕ್ಕೆ ಮುಂಚೆ ಏನಾದರೂ ಪರಿಕರ ಅಲ್ಲಿ ತಂದಿದ್ದೀರಾ? ಈ ಭಂಡಾರ ಮನೆ ನಿರ್ಮಾಣಕ್ಕೆ ಅಂತೇಳಿ ಏನಾದ್ರು ತಂದಿದ್ದೀರಾ?
ಅದು ಯಾವುದು ಇಷ್ಟರವರೆಗೆ ತರಲಿಲ್ಲ, ಜಾಗವೇ ನಮಗೆ ಆಗಿರಲಿಲ್ಲ. ಎಲ್ಲ ಊರವರದ್ದು ದಾನಿಗಳದ್ದು ಭಂಡಾರ ಮನೆ ನಮ್ಮದೇ ಆಗಬೇಕು ಅಂತ ಹೇಳುವಾಗ ಜಾಗ ಖರೀದಿ ಮಾಡಿ ಭಂಡಾರ ಮನೆಗೆ ಅವರು ಕೊಟ್ಟಿದ್ದಾರೆ. ಅದೆಲ್ಲ ರೆಕಾರ್ಡ್ ಎಲ್ಲ ಆಗಿದೆ.
ಎಷ್ಟು ಸ್ಥಳ ದಾನಿ ಕೊಟ್ಟದ್ದು, ಖರೀದಿ ಮಾಡಿ ಕೊಟ್ಟದ್ದು?
ಎಷ್ಟು ಸೆನ್ಸ್ ಸ್ಥಳ?
ಭಂಡಾರಕ್ಕೆ ಬೇಕಾದ್ದು, ಭಂಡಾರ ಮನೆಗೆ ಬೇಕಾದ್ದು 5 ಸೆನ್ಸು ಜಾಗ ಸಾಧಾರಣ. ಅದರ ಒಟ್ಟು ಎದುರು ಕಡೆ ಅಲ್ಲೇ ಒಂದು 2 ಕೊಠಡಿಗಡಿ ಬರ್ತದೆ. ಸಾಧಾರಣ ಒಂದು 500 ಸ್ಕ್ವೇರ್ ಫೀಟಿಂದು ಬರ್ತದೆ ಅದಕ್ಕೆ. ಅದು ನಿಮಗೆ 5 ಸೆನ್ಸು ಬೇಕು ಅಂತ ಏನಿಲ್ಲ. ಎದುರು ಕಡೆ ಚಂದದ್ದು ಒಂದು ಗೋಪುರ ಆಗ್ತದೆ.
ಈಗ ಈ ಹಿಂದಿನಿಂದಲೂ ಬಂದಂತಹ ಸಂಪ್ರದಾಯ ಅಂತ ಹೇಳಿದ್ರೆ ಖಾಸಗಿ ವ್ಯಕ್ತಿಗಳ ಹೆಸರಿನಲ್ಲಿರುವಂತಹ ಭಂಡಾರ ಮನೆ. ಹೌದು, ಒಂದು ವೇಳೆ ಮುಂದಕ್ಕೆ ಭಕ್ತರು ನಮಗೆ ಅದೇ ಆಗ್ಬೋದಿತ್ತು ಹಾಗೆ ಅಂತ ಪ್ರಶ್ನೆ ಬಂದಾಗ ಯಾವ ರೀತಿ ಉತ್ತರಿಸ್ತೀವಿ ನೀವು?
ಅದು ಮೊದಲು ಇತಿಹಾಸದಲ್ಲಿ ಕೋಟೆಯಾರ ಗುತ್ತಿನಿಂದ ಭಂಡಾರ ಮನೆ ಭಂಡಾರ ಬರ್ತಾ ಇತ್ತು. ಆಮೇಲೆ ಕೊಂಡಾಣ ಗುತ್ತಿನಿಂದ ಅಲ್ಲಿ ಸ್ಥಾಪನೆ ಮಾಡಿದರು, ಅಲ್ಲಿಂದ ಬರ್ತಾ ಇತ್ತು. ಆಮೇಲೆ 69-70ರಲ್ಲಿ ಇಲ್ಲಿ ಈಗ ಇದ್ದ ಭಂಡಾರ ಮನೆಯಲ್ಲೂ ಅವರ ದಾನಿಗಳು ಅದನ್ನು ಮಾಡಿಕೊಟ್ರು. ಭಂಡಾರ ಮನೆ ಒಂದೇ ಕಡೆ ಇರಬೇಕು ಅಂತ ಇಲ್ಲಿ ಕೆಲವು ಕಡೆ ಬೇರೆ ಬೇರೆ ಆಗ್ತಾಯಿದೆ, ಸೌಕರ್ಯಕ್ಕೆ ಬೇರೆ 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 ಆಗ್ತಾಯಿದೆ. ದಾರಿದ್ದು ಅಥವಾ ಸ್ಥಳದ್ದು ಏನು ತೊಂದರೆ ಇದೆ ಆಗ್ತಾಯಿದೆ. ಇದು ಏನು ಹೊಸತು, ಕೊಂಡಾಣದಲ್ಲಿ ಹೊಸತಲ್ಲ, ಇದು ನಮ್ಮದೇ. ಆದರೆ ಕ್ಷೇತ್ರದ ಪಕ್ಕದಲ್ಲಿ ಆದರೆ ಬಹಳ ಒಳ್ಳೆಯದು. ಅಲ್ಲಿ ನಾವೇನು ಮಾಡಿದ್ದಲ್ಲ, ಅಲ್ಲಿ ತಾಂಬೂಲ ಪ್ರಶ್ನೆಯಲ್ಲಿ ಯಾವುದು ಎಲ್ಲವನ್ನೂ ನಾವು ಚಿಂತನೆ ಮಾಡಿದ್ದೇವೆ, ಆದ ಕಾರಣ ಆಗ್ತಾಯಿದೆ.
ಈಗ ನಿಮ್ಮ ಅವಧಿಯಲ್ಲಿ ಶಿಲಾನ್ಯಾಸ ನಡೀತದೆ, ಮಾರ್ಚ್ ತಿಂಗಳಲ್ಲಿ ಅವಧಿ ಮುಗಿಯುವ ಸಾಧ್ಯತೆ ಇದೆ, ಅದನ್ನು ಮುಂದುವರಿಸುವ ಬಗ್ಗೆ
ನಾವು ವ್ಯವಸ್ಥಾಪನಾ ಸಮಿತಿಯದು ವ್ಯವಸ್ಥೆಗೆ ಬೇಕಾಗಿ ನಾವು ಈಗ ನಮ್ಮ ಜವಾಬ್ದಾರಿ ಮಾಡ್ತಾ ಇದ್ದೇವೆ. ಎಷ್ಟರವರೆಗೆ ನಮ್ಮ ಅವಧಿ ಮುಗಿಯುವವರೆಗೆ ಆಗ್ತದೆ ಅಷ್ಟರವರೆಗೆ ನಾವು ಮಾಡ್ತೇವೆ. ಅದನ್ನು ಒಳ್ಳೆಯವರೇ, ನಮ್ಮ ಊರಿನವರೇ ವ್ಯವಸ್ಥಾಪನಾ ಸಮಿತಿಗೆ ಬರುವಂಥವರು. ಜನ ಬದಲಾವಣೆ ಆಗಬಹುದು, ಆದರೆ ಕ್ಷೇತ್ರದ ಪದ್ಧತಿಯಲ್ಲಿ ಬದಲಾವಣೆ ಆಗಲಿಕ್ಕಿಲ್ಲ. ಅದನ್ನು ಅವರು ಮುಂದುವರಿಸಿದರೆ ನಮಗೆ ವಿಶ್ವಾಸ ಇದೆ.
ಮುಂದಕ್ಕೆ ವ್ಯವಸ್ಥಾನ ಚೇಂಜ್ ಆದಾಗ ಅವರು ಮುಂದುವರಿಸ್ತಾರೆ, ವಿಶ್ವಾಸ ನಿಮಗಿದೆ? ಆ ವಿಶ್ವಾಸ ನಿಮಗಿದೆಯಾ?
ಆ ವಿಶ್ವಾಸ ನಮಗಿದೆ. ಆಮೇಲೆ ನಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ಒಟ್ಟಿಗೆ ಕರೆದರೆ ನಾವು ಕ್ಷೇತ್ರಕ್ಕೆ ಬೇಕಾಗಿ ತುಂಬ ಇನ್ನು ಮೊದಲು ಹೇಗೆ ದುಡಿದಿದ್ದೇವೆ ಅದಕ್ಕಿಂತ ಜಾಸ್ತಿ ನಾವು ದುಡಿಯಲಿಕ್ಕೆ ಪ್ರಯತ್ನ ಮಾಡ್ತೇವೆ, ದುಡಿತೇವೆ, ಸಹಕಾರ ಕೊಡ್ತೇವೆ.
ಕಾರ್ಣಿಕದ ಶ್ರೀ ಕ್ಷೇತ್ರ ಕೊಂಡಾಣ ಪಿಲಿಚಾಮುಂಡಿ ಬಂಟ ಮುಂಡತ್ತೈವ ದೈವದ ದೇವಸ್ಥಾನ ಇರುವಂತಹ ದೇವಸ್ಥಾನ ಇದು. ಬಹಳ ಕಾರ್ಣಿಕಕ್ಕೆ ಹೆಸರುವಾಸಿಯಾದಂತಹ ದೇವಸ್ಥಾನ. ಇಲ್ಲಿ ಈಗಾಗಲೇ ನಮ್ಮ ಬ್ರಹ್ಮಕಲಶೋತ್ಸವ ನಡೆದಿದೆ. ಚೆನ್ನಾಗಿ ದೇವಸ್ಥಾನದ ನೀವು ನೋಡಿರ್ಬೋದು ಎಲ್ಲರೂ ಕೂಡ, ದೇವಸ್ಥಾನ ಯಾವ ರೀತಿ ಆಗಿದೆ ಅಂತೇಳಿ. ಬಹಳ ಸುಂದರವಾದ ಕಟ್ಟಡ ನಿರ್ಮಾಣ ಆಗಿ ಬೇಕಾದ ಎಲ್ಲ ವ್ಯವಸ್ಥೆಗಳು ಅಲ್ಲಿ ಇದೆ. ಹಾಗಾಗಿ ನಾವು ಮೊನ್ನೆ ಇಟ್ಟಂತಹ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಂಥ ಇದು ಭಂಡಾರ ಮನೆ ವಿಷಯ ಬಂತು. ಹಾಗೆ ಭಂಡಾರ ಮನೆಯನ್ನು ಕೂಡ ಕಟ್ಟಿಕೊಳ್ಳಲಿಕ್ಕೆ ಈಗ ನಾವು ಅಲ್ಲಿ ಕೆಸರು ಕಲ್ಲು ಹಾಕುವುದು ಈಗ ಸ್ಥಾಪನೆ ಮಾಡುವಂತಹ ಒಂದು ಆ ನಿಟ್ಟಿನಲ್ಲಿದ್ದೇವೆ. ಈ ಕುರಿತಾಗಿ ಆ ವಿಚಾರವನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನು ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಾಗ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಶ್ರೀಯುತ ಕೃಷ್ಣ ಶೆಟ್ಟಿ ತಾಮರ್ ಇದರ ವಿಚಾರವಾಗಿ ಬಹಳ ಚೆನ್ನಾಗಿ ಅವರು ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಧನ್ಯವಾದಗಳು. ಹಾಗೆಯೇ ನಮ್ಮ ಕೊಂಡಾಣದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಶ್ರೀಮತಿ ಪ್ರಮೀಳಾ ಕೊಂಡಾಣ ಇವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳು. ಹಾಗೆ ಶ್ರೀಯುತ ಜಯಂತ್ ಸಂಕೋಳಿಗೆ ಇವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಎಲ್ಲ ಪತ್ರಿಕಾ ಮಾಧ್ಯಮದವರು, ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ದಿನಮಣಿ ರಾವ್, ಪ್ರಮೀಳಾ ಚಂದ್ರಶೇಖರ್ ಹಾಗೂ ಜಯಂತ್ ಸಂಕೊಳಿಗೆ ಉಪಸ್ಥಿತರಿದ್ದರು.